ನಮಸ್ಕಾರ, eedina ಲೋಕಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗುಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಬ್ರೆಜಿಲ್ನಲ್ಲಿ ಭಾರೀ ವಿಮಾನ ಅಪಘಾತ ಸಂಭವಿಸಿದ್ದು ಅರವತ್ತೆರಡು ಜನರನ್ನ ಹೊತ್ತೊಯ್ತಿದ್ದಂಥ ವಿಮಾನವೊಂದು ಪತನಗೊಂಡಿದೆ. ಈ ಅಪಘಾತದಲ್ಲಿ ವಿಮಾನದಲ್ಲಿದ್ದ ಎಲ್ಲ ಅರವತ್ತೆರಡು ಜನರು ಸಾವನ್ನಪ್ಪಿದ್ದಾರೆ ಅಂತ ವರದಿಯಾಗಿದೆ. ಅರವತ್ತೆರಡು ಮಂದಿಯನ್ನ ಹೊತ್ತೊಯ್ಯುತ್ತಿದ್ದಂಥ ಪ್ರಾದೇಶಿಕ ಟರ್ಬೋಪ್ರೂಫ್ ವಿಮಾನವು ಶುಕ್ರವಾರ ಬ್ರೆಜಿಲ್ನ ಸಾವೋ ಪಾವೋ ಬಳಿ ಅಪಘಾತಕ್ಕೀಡಾಗಿದ್ದು ಅದರಲ್ಲಿದ್ದ ಎಲ್ಲರೂ ಸಾವನ್ನಪ್ಪಿದ್ದಾರೆ ಅಂತ ಸ್ಥಳೀಯ ಅಧಿಕಾರಿಗಳು ತಿಳಿಸಿದ್ದಾರೆ. ಏರ್ಲೈನ್ ಓಪಾಸ್ ಲಿನಾಸ್ ಏರಿಯಾಸ್ ನಿರ್ವಹಿಸುತ್ತಿದ್ದಂಥ ಎಟಿಆರ್ ಸೆವೆಂಟಿ ಟೂ ವಿಮಾನವು ಪರಾನಾ ರಾಜ್ಯದ ಕಾಸ್ಕಾವೆಲ್ನಿಂದ ಸಾವೋ ಪಾಲೋದಲ್ಲಿನ ಗೊರುಸ್ಕಸ್ಗೆ ತೆರಳ್ತಾ ಇತ್ತು. ಸಾವೋ ಪಾಲೋದ ರಾಜ್ಯ ಅಗ್ನಿಶಾಮಕ ದಳವು ವಿನೇಡಾವೋದಲ್ಲಿ ವಿಮಾನವು ಅಪಘಾತಕ್ಕೀಡಾಗಿದೆ ಅಂತ ಸಾಮಾಜಿಕ ಮಾಧ್ಯಮದಲ್ಲಿ ದೃಢಪಡಿಸಿದ್ದು, ಏಳು ಸಿಬ್ಬಂದಿಗಳನ್ನು ಅಪಘಾತದ ಪ್ರದೇಶಕ್ಕೆ ಕಳಿಸಿದೆ. ಐವತ್ತೆಂಟು ಪ್ರಯಾಣಿಕರು ಮತ್ತು ನಾಲ್ವರು ಸಿಬ್ಬಂದಿಯನ್ನ ಹೊತ್ತೊಯ್ತಿದ್ದಂಥ ಸಾವೋ ಪಾಲೋದ ಗೌರುಲೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ತೆರಳ್ತಾ ಇದ್ದಂಥ ವಿಮಾನ ಅಪಘಾತಕ್ಕೀಡಾಗಿದೆ ಅಂತ ಏರ್ಲೈನ್ಸ್ ವೋಪಾಸ್ ಹೇಳಿಕೆಯಲ್ಲಿ ದೃಢಪಡಿಸಿದೆ. ಅಪಘಾತಕ್ಕೆ ಕಾರಣ ಏನು ಅನ್ನೋದು ತಿಳಿದು ಬಂದಿಲ್ಲ. ಗಾಜಾ ನಗರದ ಶಾಲೆಯೊಂದರ ಮೇಲೆ ಇಸ್ರೇಲ್ ನಡೆಸಿದ ವೈಮಾನಿಕ ದಾಳಿಯಲ್ಲಿ ನೂರಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಈ ಶಾಲೆ ಸದ್ಯ ನಿರಾಶ್ರಿತರ ಆಶ್ರಯ ಕೇಂದ್ರವಾಗಿತ್ತು ಅಂತ ಪ್ಯಾಲೆಸ್ತೀನ್ ಆರೋಗ್ಯ ಅಧಿಕಾರಿಗಳು ಹೇಳಿರುವುದಾಗಿ ರಾಯ್ಟರ್ಸ್ ವರದಿ ಮಾಡಿದೆ. ಕೇಂದ್ರ ಗಾಜಾ ನಗರದ ತಬಿನ್ ಶಾಲೆಯ ಮೇಲಿನ ದಾಳಿಯಲ್ಲಿ ನಲವತ್ತೇಳು ಜನರು ಗಾಯಗೊಂಡಿದ್ದಾರೆ ಅಂತ ಆರೋಗ್ಯ ಸಚಿವಾಲಯದ ಆಂಬ್ಯುಲೆನ್ಸ್ ಮತ್ತು ತುರ್ತು ಸೇವೆ ತಿಳಿಸಿದೆ. ಇಸ್ರೇಲ್ ಮಿಲಿಟರಿಯು ಈ ದಾಳಿಯನ್ನು ಒಪ್ಪಿಕೊಂಡಿದೆ ಅಂತ ವರದಿಯಾಗಿದೆ. ಸುಮಾರು ಹತ್ತು ತಿಂಗಳ ಹಿಂದೆ ಇಸ್ರೇಲ್ ಹಮಾಸ್ ಯುದ್ಧ ಪ್ರಾರಂಭವಾಗಿದ್ದು, ಅಂದಿನಿಂದ ಗಾಜಾದಲ್ಲಿ ಶಾಲೆಗಳಲ್ಲಿ ಇತರೆ ಸ್ಥಳಗಳಲ್ಲಿ ಜನರು ನೆಲೆಸಿದ್ದಾರೆ. ವಿಶ್ವಸಂಸ್ಥೆ ಪ್ರಕಾರ ಜುಲೈ ಆರರ ಸುಮಾರಿಗೆ ಗಾಜಾದಲ್ಲಿ ಐದುನೂರ ಅರವತ್ನಾಲ್ಕು ಶಾಲೆಗಳಲ್ಲಿ ನಾಲ್ಕುನೂರ ಎಪ್ಪತ್ತೇಳು ನೇರವಾಗಿ ಯುದ್ಧದಲ್ಲಿ ಹಾನಿಗೊಳಗಾಗಿದೆ. ಜೂನ್ನಲ್ಲಿ ಕೇಂದ್ರ ಗಾಜಾದಲ್ಲಿ ಪ್ಯಾಲೆಸ್ತೀನ್ ನಿರಾಶ್ರಿತರ ಕೇಂದ್ರದ ಮೇಲೆ ಇಸ್ರೇಲ್ ವೈಮಾನಿಕ ದಾಳಿಯಿಂದಾಗಿ ಹನ್ನೆರಡು ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಕನಿಷ್ಠ ಮೂವತ್ಮೂರು ಮಂದಿ ಸಾವನ್ನಪ್ಪಿದರು. ದಕ್ಷಿಣ ಆಫ್ರಿಕಾದ ಕೀನ್ಯಾದ ರಾಜಧಾನಿ ನೈರೋಬಿಯಾದಲ್ಲಿ ಮತ್ತೊಮ್ಮೆ ಪ್ರತಿಭಟನೆಗಳು ಭುಗಿಲೆದ್ದಿದೆ. ಎನ್ಎನ್ ಮಾರ್ಚ್ ಹೆಸರಿನಡಿ ಯುವಜನರು ಸಾಮಾಜಿಕ ಮಾಧ್ಯಮಗಳ ಮೂಲಕ ಸರ್ಕಾರ ವಿರೋಧಿ ಪ್ರತಿಭಟನೆಗೆ ಕರೆ ನೀಡಿದ್ದಾರೆ. ಈ ಹಿಂದೆ ಎರಡು ತಿಂಗಳಿಗಿಂತಲೂ ಹೆಚ್ಚು ಸಮಯ ನಡೆದ ಪ್ರತಿಭಟನೆಯಲ್ಲಿ ಕನಿಷ್ಠ ಅರವತ್ತೊಂದು ಜನರು ತಮ್ಮ ಜೀವವನ್ನು ಕಳ್ಕೊಂಡಿದ್ರು. ಪ್ರಾರಂಭದಲ್ಲಿ ತೆರಿಗೆಯ ಹೆಚ್ಚಳದ ವಿರುದ್ಧ ಶಾಂತಿಯುತ ಪ್ರತಿಭಟನೆಯಿಂದ ಶುರುವಾಗಿ ಈಗ ಹಿಂಸಾತ್ಮಕ ರೂಪ ಪಡೆದುಕೊಂಡಿದೆ. ಕೀನ್ಯಾದ ಅಧ್ಯಕ್ಷ ವಿಲಿಯಂ ರುಟೋ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ರುಟೋ ಈ ಪ್ರತಿಭಟನೆಗಳನ್ನ ಎದುರಿಸೋಕೆ ಹರಸಾಹಸ ಪಡ್ತಾ ಇದ್ದು, ಅವರ ಆಡಳಿತದಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ಸಹ ತಂದಿದ್ದಾರೆ. ಅವರ ಸಂಪುಟದಲ್ಲಿದ್ದಂಥ ಎಲ್ಲ ಸದಸ್ಯರನ್ನ ತೆಗೆದುಹಾಕಿದ್ರೂ ಕೂಡ ಪ್ರತಿಭಟನೆಗಳು ಮುಂದುವರಿತಾ ಇದೆ. ಇನ್ನು ನೈರೋಬಿಯಾದಲ್ಲಿ ನೂರಾರು ಪ್ರತಿಭಟನಾಕಾರರು ಜಮಾಯಿಸಿದ್ದು, ಪೊಲೀಸರು ವಾಹನಗಳ ಸಂಚಾರವನ್ನ ತಡೆದು ಟಿಯರ್ ಗ್ಯಾಸ್ ಅನ್ನ ಬಳಸಿ ಪ್ರತಿಭಟನಾಕಾರರನ್ನ ಚದುರಿಸೋ ಪ್ರಯತ್ನ ಮಾಡಿದ್ರು. ಪ್ರತಿಭಟನೆಗಳನ್ನ ತಡೆಯೋಕೆ ಪೊಲೀಸರು ತಮ್ಮ ಶಸ್ತ್ರಾಸ್ತ್ರಗಳನ್ನ ಕೂಡ ಬಳಸಿಕೊಂಡಿದ್ದು, ಆದರೆ ಇದು ಪ್ರತಿಭಟನೆಗೆ ಮತ್ತಷ್ಟು ಹಿಂಸಾತ್ಮಕ ರೂಪ ಪಡ್ಕೊಂಡಿದೆ.
ಫ್ರಾನ್ಸ್ ರಾಷ್ಟ್ರಪತಿ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹುವಿನ ಜೊತೆ ಫೋನ್ ಮೂಲಕ ಮಾತನಾಡಿ ಮಧ್ಯಪೂರ್ವದಲ್ಲಿ ಪ್ರತೀಕಾರದ ದಾಳಿಯನ್ನು ತಪ್ಪಿಸೋಕೆ ಹೇಳಿದ್ದಾರೆ ಅಂತ ಫ್ರೆಂಚ್ನ ಬಿಎಫ್ಎಂ ಟಿವಿ ವರದಿ ಮಾಡಿದೆ. ಮ್ಯಾಕ್ರೋನ್ ಇರಾನ್ ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯನ್ ಅವರಿಗೂ ಕೂಡ ಫೋನ್ ಮಾಡಿ ಇಸ್ರೇಲ್ ಮತ್ತು ಲೆಬನಾನ್ ನಡುವಿನ ಯುದ್ಧವು ಪೂರ್ವ ಖಂಡಕ್ಕೆ ವಿನಾಶಕಾರಿ ಪರಿಣಾಮಗಳನ್ನು ಉಂಟು ಮಾಡಬಹುದು ಅಂತ ಎಚ್ಚರಿಕೆ ನೀಡಿದ್ದಾರೆ. ಇಸ್ರೇಲ್ ಇತ್ತೀಚೆಗೆ ಹೆಜ್ಬೊಲ್ಲಾ ಸೇನಾ ಮುಖ್ಯಸ್ಥ ಫುವಾದ್ ಶುಕ್ರ್ ಅವರನ್ನ ಬೇರೂತ್ನಲ್ಲಿ ಹತ್ಯೆ ಮಾಡಿತ್ತು. ಈ ಘಟನೆಯ ನಂತರವೇ ಈ ರೀತಿಯ ಎಚ್ಚರಿಕೆಗಳು ಬರೋಕೆ ಶುರುವಾಗಿದೆ. ಹಾಗೆಯೇ ಜುಲೈ ಮೂವತ್ತೊಂದರಂದು ತೆಹರಾನಿನಲ್ಲಿ ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯೆ ಅವರ ಹತ್ಯೆಯಾದ ಘಟನೆಗೆ ಸಂಬಂಧಿಸಿದಂತೆ ಇಸ್ರೇಲ್ ಈ ಹತ್ಯೆಗೆ ಹೊಣೆಯನ್ನ ಹೊತ್ತಿಲ್ಲ. ಆದರೆ ಹನಿಯೆಯವರ ಹತ್ಯೆಗೆ ಇಸ್ರೇಲ್ ಕಾರಣ ಅಂತ ಹಮಾಸ್ ಮತ್ತು ಇರಾನ್ ಆರೋಪಿಸಿದೆ. ವೆನೆಜುವೆಲಾದ ಅಧ್ಯಕ್ಷ ನಿಕೋಲಸ್ ಮಡುರೋ ಅವರ ಆದೇಶದ ಮೇರೆಗೆ ಎಕ್ಸ್ ಅನ್ನು ಹತ್ತು ದಿನಗಳ ಕಾಲ ನಿಷೇಧಿಸಲಾಗಿದೆ. ಮಡುರೋ ಅವರು ಎಲಾನ್ ಮಸ್ಕ್ ಅವರು ದೇಶದಲ್ಲಿ ಹಿಂಸೆ ಮತ್ತು ಫಾಸಿಸಂ ಅನ್ನ ಉತ್ತೇಜಿಸುತ್ತಿದ್ದಾರೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಡುರೋಗೆ ಬೆಂಬಲವಾಗಿ ಮತ್ತು ಯುಎಸ್ ಬೆಂಬಲಿತ ದಂಗೆಯನ್ನು ತಿರಸ್ಕರಿಸಿ ಚವಿಸ್ತಾಸ್ ನಡೆಸಿದ ಸಾಮೂಹಿಕ ರ್ಯಾಲಿಯಲ್ಲಿ ಈ ಆದೇಶವನ್ನು ಘೋಷಿಸಿದ್ದಾರೆ. ಇತ್ತೀಚಿನ ಚುನಾವಣೆಗಳ ಬಗ್ಗೆ ನಕಲಿ ಸುದ್ದಿಗಳನ್ನು ಪ್ರಚಾರ ಮಾಡೋಕೆ ಮತ್ತು ಹಿಂಸಾತ್ಮಕ ದಂಗೆ ಪರ ಪ್ರತಿಭಟನೆಗಳನ್ನ ಪ್ರಚೋದಿಸುತ್ತಿದ್ದ ಸಾಮಾಜಿಕ ಮಾಧ್ಯಮಗಳು, ಅದರಲ್ಲೂ ವಿಶೇಷವಾಗಿ ವಾಟ್ಸ್ಆಪ್ ಮತ್ತು ಟ್ವಿಟರ್ ಅನ್ನ ಸರ್ಕಾರ ಖಂಡಿಸಿದೆ. ಜುಲೈ ಇಪ್ಪತ್ತೆಂಟರಂದು ನಡೆದ ಚುನಾವಣೆಗಳ ನಂತರ ಹಿಂಸಾತ್ಮಕ ಕ್ರಿಯೆಗಳಲ್ಲಿ ಭಾಗವಹಿಸಿದ ಎರಡ್ ಸಾವಿರಕ್ಕೂ ಹೆಚ್ಚು ಜನರನ್ನ ಬಂಧಿಸಿದ್ದಾರೆ. ವಿರೋಧ ಪಕ್ಷದ ಅಭ್ಯರ್ಥಿ ಮಾರಿಯಾ ಕೊರಿನಾ ಮಚಾಡೋ ಈಗ ತಮ್ಮ ಸಾಮಾಜಿಕ ಮಾಧ್ಯಮದ ಮೂಲಕ ದಂಗೆಯನ್ನ ಮುನ್ನಡೆಸೋಕೆ ಮಿಲಿಟರಿಗೆ ಕರೆ ನೀಡಿದ್ದಾರೆ. ಇದಾಗಿತ್ತು ಇವತ್ತಿನ ವಿವಿಧ ದೇಶಗಳ ಆಗುಹೋಗುಗಳು. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ eedina dot ಕಾಮ್. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.